B D A ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ ಆರು ಮತ್ತು ಏಳರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
ಸೊ ನೀವು ಹೊರಗೆ ಬಂದಾಗ ನಿಮ್ಮ ಮಗನೇ ನಿಮ್ಮ ಅಂದ್ರೆ ಎಲ್ಲಿ ಡ್ರಾಬ್ಯಾಕ್ ಆಯ್ತು ಅಂತ ಅವರೇ ಓಪನ್ ಆಗಿ ಹೇಳ್ಕೋತಾರೆ.
ಹ್ಮ್ ಹ್ಮ್
ಸೊ ಅವ್ರು ಹೇಳಿದ್ದು ಎಲ್ಲೋ ಒಂದ್ ಕಡೆ ಎಲ್ರಿಗೂ ಅನ್ಸಿದೆ, ನೋಡೋ ಜನರಿಗೂ ಅನ್ಸಿದೆ, ಸುದೀಪ್ ಸರ್ಗೂ ಆಕ್ಚುಲಿ ಅನ್ಸಿದೆ, ಹೌದು ಇನ್ನ ಬೇಕಿತ್ತು ಅಥವಾ ಎಲ್ರ ಜೊತೆ ಬೆರಿಬೇಕಿತ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನಿಮ್ಗೆ ಕೂತು ಯೋಚನೆ ಮಾಡಿದಾಗ ಎಲ್ಲಿ ಮಿಸ್ ಆಯ್ತು ಅಂತ ನಿಮ್ಗೆ ಅನ್ಸ್ತಿದೆ?
ಹಾ, ಇಲ್ಲ, ಆಕ್ಚುಲಿ ನಾವು ಜೊತೆಗಿದ್ರೂನು ನನ್ನ ಆಟ ನಾನ್ ಆಡ್ತಾ ಇದ್ದೆ, ಅವ್ರ ಆಟ ಅವ್ರು ಆಡ್ತಾ ಇದ್ರು.
ಹ್ಮ್
ನಾವು ಕಳಪೆ ಉತ್ತಮ ಕೊಡುವಾಗ್ಲೂ ನಾವು ಬೇರೆ ಬೇರೆಯವ್ರಿಗೆ ನಾನ್ ಕೊಡ್ತಾ ಇದ್ದೆ. ನನ್ನ ನಾಮಿನೇಷನ್ ಲಿಸ್ಟ್ ಅಲ್ಲೇ ಬೇರೆಯವ್ರು ಇರ್ತಿದ್ರು, ಅವ್ರ ಲಿಸ್ಟೇ ಬೇರೆ.
ಹ್ಮ್ ಹ್ಮ್
ಸೊ ಅವ್ರಿಗೆ ಆಗದೆ ಇರೋರು ಒಂದಷ್ಟು ಜನ ಇದ್ರು, ನನಗ್ ಆಗದೆ ಇರೋರು ಒಂದಷ್ಟು ಜನ ಇದ್ರು. ಅವ್ರಿಗೆ ಆಗದೆ ಇರೋರು ನಾನ್ ಮಾತಾಡಿಸ್ತಾ ಇದ್ದೆ, ನನ್ಗಾಗ್ದೆ ಅವ್ರು. ಅಂದ್ರೆ ನಮ್ಮಿಬ್ರ ಮಧ್ಯೆ ಹೇರಿಕೆ ಇರ್ಲಿಲ್ಲ. ಸುಮ್ನೆ ನಮ್ಮಿಬ್ರದ್ದು ಒಂದೇ ಬೆಡ್, ಆ ನಾವಿಬ್ರು ಒಟ್ಟಿಗೆ ಮಲಗ್ತಾ ಇದ್ವಿ.
ಹ್ಮ್
ರಾತ್ರಿ ಮಲಗಿದ್ದಾಗ್ಲೂ ನಾವು ಸಿಗ್ತಾ ಇದ್ವಿ. ಎಲ್ಲ ಬೇಗ ಮಲ್ಕೊಂಡ್ಬಿಡ್ತಾ ಇದ್ರು ಮನೆಯಲ್ಲಿ, ನಾವಿಬ್ರೇ ಆಕ್ಟಿವ್ ಅಂದ್ರೆ ಜಾಸ್ತಿ ಇರ್ತಿದ್ದು.
ಹ್ಮ್
ಹಂಗಾಗಿ ಎಲ್ಲ ಲೈಟ್ ಆಫ್ ಆದ ತಕ್ಷಣ ಮಲ್ಗೋರು, ನಾವು ಮಾತಾಡ್ತಾ ಇದ್ವಿ. ಸೊ ಮಾತಾಡಿ ಮಾತಾಡಿ ಹಂಗೆ ತುಂಬಾ ವಿಚಾರಗಳು ಎಕ್ಸ್ಚೇಂಜ್ ಆಗ್ತಾ ಇತ್ತು, ಹಂಗೆ ಕನೆಕ್ಟ್ ಆದ್ವಿ. ಮತ್ತೆ ಮಧ್ಯದಲ್ಲಿ ದೂರನೂ ಆಗಿರ್ತೀವಿ, ಒಂದಾಗಿರ್ತೀವಿ.
ಹ್ಮ್
ಓಕೆ, ಅದು ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವ ಆಟ ಅಂತ ಅಂದಾಗ ಫ್ರೆಂಡ್ಶಿಪ್ ಒಬ್ರ ಜೊತೆ ಬೆಳೆದಾಗ ಅವರು ಅವರಿಂದ ಏನೋ ಕೆಟ್ಟದಾಗೋಯ್ತು, ಅವ್ರು ನೆಗೆಟಿವ್ ಆಗೋದ್ರು ಅಂತ ಹೇಳಿ ಬಿಟ್ಕೊಡೋದಾಗ್ಲಿ, ಅಥವಾ ಅವರಿಂದ ನನಗೆ ಗೊತ್ತಾಗ್ತಿತ್ತು, ಒಂದ್ ಚಪ್ಪಾಳೆಲ್ಲೇ ನನ್ಗೆ ಗೊತ್ತಾಗ್ಬಿಡ್ತಿತ್ತು ಯಾರು ಗಿಲ್ಲಿ, ಗಿಲ್ಲಿಗೆ ತುಂಬಾ ಜನ ಬೆಂಬಲ ಅಂತ.
ಹ್ಮ್
ನಾನು ಹೋಗಿ ಹೋಗಿ ಓ ಜನ, ಅದು ನಾಟಕ ಆಗ್ಬಿಡುತ್ತೆ. ನನಗೂ ಅವನಿಗೂ ಆಗಲ್ಲ ಕನೆಕ್ಷನ್.
ಹೌದು.
ಅವ್ರೆಲ್ಲ ಜಂಟಿಯಾಗಿ ಬಂದಿದ್ರು, ಅವರೇ ಬೇರೆ ರೂಮು.
ಹ್ಮ್ ಹ್ಮ್
ಸೊ ಇವನಿಗೆ ತುಂಬಾ ಪಾಪ್ಯುಲಾರಿಟಿ ಆಚೆ ಕಡೆ ಇದೆ, ಇವನಿಗೆ ಫ್ಯಾನ್ಸ್ ಇದಾರೆ ಅಂದ್ಬಿಟ್ಟು ನಾನಾಗೆ ಹೋದ್ರೆ ಅದು ನಾಟಕೀಯ ಅಂತ ಅನ್ಸುತ್ತೆ.
ಹ್ಮ್ ಯಾ
ಯಾರೇ ಆಗಿ ಹೂ ಎವರ್ it is, ನಮಗ್ ಅನ್ನಿಸ್ಬೇಕು ಅವ್ರ ಜೊತೆ ಹೋಗಿ ಕುತ್ಕೋಬೇಕು, ಮಾತಾಡ್ಬೇಕು ಅಂತ. ಸೊ ಅನ್ನಿಸ್ತಾ ಇರ್ಲಿಲ್ಲ ಅವ್ರ ಜೊತೆಗಿದೆ. ಬಟ್ ನನ್ನ ಆಟದಲ್ಲಿ ನಾನು ಎಲ್ಲೂ ಕೊರತೆ ಮಾಡ್ಕೊಂಡಿಲ್ಲ. ಲಾಸ್ಟ್ ವೀಕ್ ಬರೋವಾಗ್ಲೂ ಕೂಡ ಅದು ಹೋಟೆಲ್ ಟಾಸ್ಕ್ ಅಲ್ಲಿ ನಾನು ಶೆಫ್ ಆಗಿದ್ದೆ, ಹೆಡ್ ಶೆಫ್ ಆಗಿದ್ದೆ, ಇವರು ವೇಟರ್ ಆಗಿದ್ರು.
ಹಾ ಹ್ಮ್ ಹ್ಮ್
ಆ ಇಡೀ ವಾರ ಏನ್ ನಾವು ಒಟ್ಟಿಗೆ ಇರಕ್ ಆಗ್ಲೇ ಇಲ್ಲ, ನನ್ನ ಆಟ ನಾನು ಆಡ್ತಾ ಇದ್ದೆ.
ಹೌದು. ಹ್ಮ್
ಸೊ ಆಟ ಅಂತ ಬಂದಾಗ, ಟಾಸ್ಕ್ ಅಂತ ಬಂದಾಗ ನಾವು ಕಂಪ್ಲೀಟ್ ಆ ಒಂದು ಕ್ಯಾರೆಕ್ಟರ್ಲೇ ಇರ್ತಾ ಇದ್ವಿ.
ಹ್ಮ್
So I don't know, ಅದೇ ನನಗೆ ಮುಳುವಾಗಿದೆ ಅಂತ ನನಗೆ ಇವತ್ತಿಗೂ ಅನ್ನಿಸ್ತಾ ಇಲ್ಲ. ನಮ್ದು ಯಾಕಂದ್ರೆ ಹಿಟ್ ಪೇರ್, ನಾವ್ ಏನೋ ಒಂಥರ ಹ್ಮ್ ಕಿತಾಪತಿ ಮಾಡ್ತಾ ಇದ್ವಿ.
ಓಕೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.